ಹಾಯ್ ಮಕ್ಕಳೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ತಾನೇ? ಬನ್ನಿ, ಇಂದು ನಾವು ಸ್ವರ ಚಿಹ್ನೆಗಳ ಸಹಾಯದಿಂದ ತಯಾರಾಗುವಂಥ ಎರಡಕ್ಷರ ಶಬ್ದಗಳ ವಾಚನವನ್ನು ಮಾಡುವುದು ಹೇಗೆ ಅಂತ ಕಲಿಯೋಣ ಬನ್ನಿ. ಕಾಲ, ಕಾಠ, ಖಾನ, ಖಾರ, ಗಾಯ, ಘಾತ, ಚಾಕ, ಚಾಚ, ಛಾಯ, ಜಾಣ, ತಾರ, ಟಾಟ, ಭಾರ, ಜಾಲ, ಜಾಗ, ಕಾಕ, ಮಾವ, ಭಾಮ, ಸಾ ನಾದ, ನಾಗ, ಪಾಠ, ಪಾಕ, ಬಾಬಾ, ತಾತ, ಮಾತಾ, ಗಿಡ, ಸಿರಿ, ಬಿಡಿ, ಕಿಡಿ, ಕಿರಿ, ಕಲಿ, ನಟ, ಹಿತ, ಪಿತ, ಹಣಿ, ಚಿಣಿ, ನಡಿ, ಕಪಿ, ಗಿರಿ, ಸವಿ, ಕವಿ, ತಿವಿ, ಜಿಗಿ, ಬಿಡಿ, ಸರಿ, ಬಲಿ, ದಿನ, ರಿಣ, ಕಸಿ, ನಾಯಿ, ಬಾಯಿ, ಹಾಕಿ, ಕೀಟ, ಹೀರ, ಗೀತೆ, ಜೀವ, ಚಿ ಕೀರು, ಕ್ಷೀರ, ನೀರು, ಜೀತ, ಟೀಪು, ಡೀಲು, ತೀರ, ದೀನ, ನೀತಿ, ಕೀಲು, ಸೀಟು, ಸೀತೆ, ಶೀಲ, ಹೀರು, ಬೀಗ, ಭೀಮ, ಲೀನ, ಮೀನು, ರೀತಿ, ನೀಲ, ಲೀನ, ಕುರಿ, ಕುಡ, ಗುರು, ಗುರಿ, ಖುರ, ಚುರು, ನಾಚು, ಚಾಚು, ಪಾಪು, ಪುಟ, ಹುಳ, ತುಳ, ಬಿಡು, ಗುರು, ಕರು, ಹಾವು, ತಾವು, ಮಾವು, ತಾವು, ಮಾವು, ನುಡಿ, ಗುಡಿ, ಬುಡ, ಋತು, ಸುತ, ತುಟಿ, ರುಜು, ಕಾಜು, ಕುಳ, ಕುಸು, ಕೂಲಿ, ಗೂಡ, ಗೂಟ, ಘೂಕ, ಹೂವು, ದೂರು, ತೂಕ, ಮೂಕ, ರೂಪ, ಹೂಡು, ಲೂಟಿ, ಚೂರು, ಜುಲಿ, ಟೂರು, ಪೂರ, ಬೂದಿ, ಭೂತ, ಮೂಗು, ನೂರು, ಕೂಡು, ಸೂಟು, ಬೂಟು.